ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಮ್ಮ ಮಾನಸಿಕ ನೋವುಗಳಿಂದ ಹೇಗೆ ಹೊರಬರುವುದು ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಇದು ಇವತ್ತು ನಾನು tarot reading ಮಾಡ್ತಾ ಇಲ್ಲ. ಯಾಕೆ ಅಂದರೆ ಇದು ನಾನು ಧ್ಯಾನಕ್ಕೆ ಕೂತಾಗ ನನಗೆ ಈ ಇಂಟ್ಯೂಷನ್ ಮುಖಾಂತರ ಈ ರೀಡಿಂಗ್ ತಗೋಬೇಕು ಅನ್ನೋದು ನನಗೆ ಇದು ಆಯಿತು. ಅದಕ್ಕೆ ಈ ರೀಡಿಂಗ್ ನಾನು ನಿಮಗೆ ಮಾಡ್ತಾ ಇರೋದು. ಅಂದರೆ ಇವತ್ತು ಒಬ್ಬೊಬ್ಬರು ಒಂದೊಂದು ಥರ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಕೆಲಸದ ಟೆನ್ಷನ್ ಆಗಿರಬಹುದು, ಅಥವಾ ಮನೆಯಲ್ಲಿ ಗಂಡ ಹೆಂಡತಿ, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರ್ಬೋದು, ಅಥವಾ ಲವ್ ಬ್ರೇಕಪ್ ಆಗಿರ್ಬೋದು. ಹೀಗೆ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಅದೇ ಟೆನ್ಷನ್ನಿಂದ ಎಷ್ಟೋ ಅವರ ಖುಷಿಗಳನ್ನು ಹಾಳು ಮಾಡ್ಕೊತಾ ಇರ್ತಾರೆ. ಈಗ ರಿಲೇಷನ್ಶಿಪ್ಪಲ್ಲಿ ಅಂದರೆ ಗಂಡ ಹೆಂಡತಿ ಸಂಬಂಧದಲ್ಲಾಗಿರಬಹುದು, ಇವರ ಮಧ್ಯೆ ಇನ್ನೊಬ್ಬ ವ್ಯಕ್ತಿ ಪ್ರವೇಶ ಆಗಿರಬಹುದು. ಇಲ್ಲಿ ಏನಾಗುತ್ತಪ್ಪ ಅಂದರೆ ಒಬ್ರಿಗೊಬ್ರನ್ನ ಮಾತಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಅಂದರೆ ಅವ್ರ ಕೆಲಸದ ಬ್ಯುಸಿಯಲ್ಲಿ ಮನೆಯಲ್ಲಿ ಯಾವುದೇ ರೀತಿ ಪ್ರೀತಿ ತೋರಿಸೋದಾಗಲಿ, ಒಟ್ಟಾಗಿ ಕೂತು ಊಟ ಮಾಡೋದಾಗಲಿ ಇರೋದಿಲ್ಲ. ಇವತ್ತಿನ ಜನ್ರೇಷನ್ನಲ್ಲಿ ಹೇಗಪ್ಪ ಅಂದರೆ ಕೆಲಸದ ವರ್ಕ್ ಟೆನ್ಷನ್ ಅಥವಾ ಇನ್ಯಾವುದೋ ಬ್ಯುಸಿ ಟೈಮ್, ಆ ಲೈಫ್ ಸ್ಟೈಲ್ ಹೇಗಿರುತ್ತೆ ಅಂದರೆ ಬ್ಯುಸಿ ಲೈಫ್ ಸ್ಟೈಲ್ ಇರೋದ್ರಿಂದ ಯಾರಿಗೆ ಯಾರು ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇರಲ್ಲ. ಆ ಟೈಮಲ್ಲಿ ಈಗ ಯಾರೋ ಒಬ್ಬರು ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು, ಮಕ್ಕಳು ಬಂದು ಮಾತಾಡ್ತಾರೆ ಅಂದರೆ ಅವ್ರ ಮೇಲೂ ಕೋಪ ಮಾಡ್ಕೊಳ್ಳೋದು, ಅಥವಾ ಮನೇಲಿ ಯಾರೇ ಏನೇ ಅಂದರೂ ಅವ್ರ ಮೇಲೆ ಹೋಗಿ ಕೋಪ ಮಾಡೋದು, ನಿಮ್ಮ ಟೆನ್ಷನ್ ಏನೇ ಒಂದು ಹೊರಗಿಂದ ಬಂದಿರ್ತೀರ ಆ ಟೆನ್ಷನ್ ಎಲ್ಲ ಮನೆಯವ್ರ ಮೇಲೆ ಹಾಕೋದು. ಈ ಥರ ಆದಾಗ ಮನೇಲಿರುವಂತಹ ಎಲ್ಲ ಸಂಬಂಧಗಳು ಹಾಳಾಗ್ತವೆ. ಅದು ಹಾಳಾಗೋದು ಏನಕ್ಕೆ? ನಮ್ಮ ಟೆನ್ಷನ್, ಏನೇ ಟೆನ್ಷನ್ ಇರ್ಬೋದು ಇವತ್ತಿನ ಟೈಮಲ್ಲಿ ನಾವು ಮನೆಗೆ, ನಮ್ಮ ರಿಲೇಷನ್ಶಿಪ್ಪಿಗೆ ನಾವು ಅದಕ್ಕಾಗಿ ಒಂದು ಪರ್ಟಿಕ್ಯುಲರ್ ಟೈಮ್ ಕೊಡಬೇಕು. ಆ ಟೈಮ್ ಕೊಟ್ಟಾಗ ನಮ್ಮ ಎಲ್ಲ ಏನೇ ಹೊರಗಿಂದ ಏನೇ ನಾವು ನೋವು ಇಟ್ಕೊಂಡು ಬಂದರೂ ಆ ಪ್ರೀತಿ ಮಾತುಕತೆಗಳಿಂದ ಅದನ್ನು ಬಗೆಹರಿಸ್ಕೊಂತಹ ಟೈಮ್ ಸಿಗ್ತೈತಿ. ಅಲ್ಲಿ ನಾವು ಅದನ್ನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಅಥವಾ ಎಲ್ಲರ ಜೊತೆ ಕೂತು ಊಟ ಮಾಡೋದ್ರಿಂದ ನಮ್ಮ ನೋವು ಎಷ್ಟೋ ಕಡಿಮೆ ಆಗುತ್ತೆ. ಆದರೆ ನಾವು ಅದನ್ನು ಮರ್ತು ಬಿಡ್ತೀವಿ. ಒಬ್ರಿಗೊಬ್ಬರು ಏನು ಮಾಡ್ತೀವಿ, ಅವ್ರ ಮುಖ ಕಂಡ್ರೆ ಇವ್ರಿಗಾಗಲ್ಲ ಅನ್ನೋ ಟೈಮ್. ಅಂದರೆ ಏನೇ ಒಂದು ವಿಚಾರ ಬಂದಿರ್ಬೋದು, ನಾವು ಎಷ್ಟೇ ಹೊರಗೆ ಎಷ್ಟೇ ಬ್ಯುಸಿ ಟೈಮ್ ಮಾಡ್ಕೊಂಡು ನಾವು ಬಂದು ಮನೆಗಿರ್ತೀವಿ ಅಂದರೆ ಮನೆಯಲ್ಲಿ ಇರೋರ ಮುಖದಲ್ಲಿ ಒಂದು ಸ್ವಲ್ಪ ನಗು ಕಾಣ್ತೀವಿ ಅಂದರೆ ನಾವು ಆ ನೋವನ್ನು ಮರ್ತು ಬಿಡಬೇಕು.
ಆವಾಗ ನಾವು ಏನೇ ಒಂದು ಮಾಡಿದರೂ ಆ ಸಮಸ್ಯೆಯಿಂದ ಹೊರಬರ್ಬೋದು. ಆದರೆ ಅದನ್ನು ನಾವು ಮಾಡೋದಿಲ್ಲ, ಎಲ್ಲರ ಮೇಲೂ ಕೂಗಾಡೋದು, ಟೆನ್ಷನ್ ಮಾಡ್ಕೊಳೋದು. ಇನ್ನೊಂದು ಕೆಲಸದ ಟೆನ್ಷನ್ ಅಂದರೆ ಕೆಲಸ ಟೈಮ್ ಅಂದರೆ ವರ್ಕ್ ಪ್ಲೇಸಲ್ಲಿ ಏನಾದರೂ ನಿಮಗೆ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಕೆಲಸ ಹೆಚ್ಚಾಗಿರ್ಬೋದು, ಅಥವಾ ಈಗ ಕಸ್ಟಮರ್ಸ್ ಬಂದು ತಲೆ ತಿಂತಿರ್ಬೋದು, ಅಥವಾ ಬೇರೆ ಬೇರೆ ಏನಾದರೂ ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಗಳನ್ನೆಲ್ಲ ಹೋಗಿ ನಾವು ಮತ್ತೊಬ್ಬರ ಮೇಲೆ ಹಾಕೋದು. ಏಕೆಂದರೆ ನಮಗೆ ಆಲ್ರೆಡಿ ಸುಸ್ತಾಗಿರುತ್ತೆ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರುತ್ತೆ. ಅದನ್ನು ನಾವೇನು ಮಾಡ್ತೀವಿ, ಬೇರೆಯವ್ರ ಮೇಲೆ ಹಾಕಿಬಿಡೋದು. ಈ ಥರ ಸಿಚುವೇಶನ್ನು ಬರುತ್ತೆ. ಮತ್ತು ನೆಕ್ಸ್ಟ್ ಲವ್ ಬ್ರೇಕಪ್ ಅಂದರೆ ಈಗ ಲವ್ ಮಾಡ್ತಾ ಇರ್ತೀವಿ, ಅದೇನೋ ಸಮಸ್ಯೆ ಆಗಿರ್ತೈತಿ, ಆ ಬ್ರೇಕಪ್ ಆಗಿರುತ್ತೆ. ಆಮೇಲೆ ಮೈಂಡ್ ತುಂಬಾ ಸ್ಟ್ರಗಲ್ ಪಡ್ತಾ ಇರ್ತೈತಿ, ಮೈಂಡಿಗೆ ತುಂಬಾ ಟೆನ್ಷನ್ ಕೊಡ್ತಾ ಇರ್ತೀವಿ. ಈ ಕಡೆ ಕೆಲಸ ಮಾಡಬೇಕು, ಇತ್ಲಾಗೆ ಈ ಕಡೆ ಇವ್ರು ಕಳ್ಕೊಂಡೆ ಅನ್ನೋ ಟೆನ್ಷನ್ ಇರುತ್ತೆ, ಅಥವಾ ಏನೋ ಒಂದು ಸಮಸ್ಯೆಗಳು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ನಿಮ್ಮ ನೋಡಿ ನಿಮ್ಮ ಏಳಿಗೆ ನೋಡಿ ಬೇರೆಯವರು ನಿಮ್ಮ ಮೇಲೆ ಮಾಡಿರುವಂತಹ ನೆಗೆಟಿವ್ ಇರುತ್ತೆ. ಆ ನೆಗೆಟಿವ್ ಏನಾಗುತ್ತೆ ಅಂದರೆ ನಮ್ಮ ಬಾಡಿಲಿರೋದನ್ನು, ನಮ್ಮ ಬಾಡೀಲಿ ಯಾವ ತರಹ ವೀಕ್ನೆಸ್ ಇರುತ್ತೆ ಅದನ್ನು ಅದೇನಾಗುತ್ತೆ ಅದಕ್ಕೆ ನಾವು ಅಟ್ರ್ಯಾಕ್ಟ್ ಮಾಡಿಬಿಡ್ತೀವಿ. ಆರೋಗ್ಯ ಆಗಾಗ ಕೆಡೋದು, ನಮಗೆ ಸುಸ್ತಾಗೋದು, ತಲೆನೋವು ಬರೋದು, ಕಣ್ಣುನೋವು, ಹಿಂಸೆ, ಆಮೇಲೆ ಮಾನಸಿಕವಾಗಿ ತುಂಬಾ ಕಿರಿಕಿರಿ ಆಗ್ತಾಯಿರೋದು. ಯಾರೋ ಬಂದು ಏನೋ ಮಾತಾಡಿದ್ರಂದ್ರೆ ಅದಕ್ಕೆ ಆ ಮಾತುಗಳನ್ನ ಕೇಳಿಸ್ಕೊಳಕ್ಕೆ ಆಗದೇ ಇರೋಷ್ಟು ಡಿಪ್ರೆಷನ್ಗೆ ಹೋಗೋದು, ಮಾನಸಿಕವಾಗಿ ಹಿಂಸೆ ಪಡ್ತಿರೋದು, ಮತ್ತೊಬ್ಬರೆದುರಿಗೆ ಹೇಳ್ಕೊಳಕ್ಕಾಗದೇ ಇರೋದು. ಈಗ ಒಬ್ರಿಗೊಬ್ರು ಏನೋ ಒಂದು ನನಗೆ ಈ ಥರ ಆಗಿದೆ, ನಾನು ಈ ಥರ ಕಷ್ಟಪಡ್ತಾಯಿದ್ದೀನಿ, ನಾನು ಏನು ಮಾಡಬೇಕು ಅನ್ನೋದನ್ನು ಈಗ ಒಬ್ಬ ಫ್ರೆಂಡ್ ಅಂತ ಇರ್ತಾರೆ, ಅಥವಾ ನಮಗೆ ಅತಿಯಾಗಿ ನಮ್ಮ ಜೊತೆ ಇರುವಂತಹ ವ್ಯಕ್ತಿಗಳಿರ್ತಾರೆ, ಅವ್ರ ಹತ್ರ ಹಂಚ್ಕೊಳ್ಳೋದ್ರಿಂದ ಆಗಿರ್ಬೋದು ಸಮಸ್ಯೆ ಬಗೆಹರಿಯುತ್ತೆ. ಆಮೇಲೆ ನಮ್ಮ ಮಾನಸಿಕ ಸ್ವಲ್ಪ ನೋವಾದರೂ ಕಡಿಮೆ ಆಗುತ್ತೆ. ಬಟ್ ಏನು ಒಂದೊಂದು ಟೈಮು ಆ ಟೈಮು ಸಹಿತ ನಮಗೆ ಸಿಗದೇ ಇದ್ದಾಗ ಸುಮ್ಮನೆ ಒಬ್ರಿಗೊಬ್ರು ಕಿರಿಕಿರಿ ಕಿರಿ ಮಾಡ್ಕೊಳ್ತಾ ಇರೋದು, ನಿದ್ದೆ ಸರಿಯಾಗಿ ಮಾಡದೇ ಇರೋದು, ಕಣ್ಣೂರಿ ಬರೋದು, ಮೈ ಕೈಯೆಲ್ಲ ಸುಸ್ತಾಗೋದು, ಕೆಲಸ ಮಾಡಿರ್ತೀವಿ, ಮತ್ತು ಬೆಳಗ್ಗೆ ಬೇಗ ಏಳಬೇಕು, ಮತ್ತೆ ಕೆಲ್ಸಕ್ಕೆ ಹೋಗಬೇಕು, ಆ ಟೆನ್ಷನ್ ಬೇರೆ, ಮತ್ತೆ ಏನು ಬರುತ್ತೋ ಈ ಥರ ಮನೇಲಿ ಸುಮ್ಮ ಸುಮ್ಮನೆ ಎಲ್ಲರ ಜೊತೆ ಕೋಪ ಮಾಡ್ಕೊಳ್ಳೋದು. ಇವೆಲ್ಲ ಏನಕ್ಕಾಗುತ್ತಪ್ಪ ಅಂದರೆ ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ. ಅಂದರೆ ನಾವು ಹೊರಗೆ ಹೋಗಿರ್ತೀವಿ, ಒಬ್ಬರು ಒಂದೊಂದು ಥರ ಮಾತಾಡಿರ್ತಾರೆ, ಅಥವಾ ಒಬ್ಬೊಬ್ಬರು ಒಂದೊಂದು ದೃಷ್ಟಿ ಒಂದೊಂದು ಥರ ಇರುತ್ತೆ. ಅದೆಲ್ಲ ನಮ್ದು ಏನಾಗುತ್ತೆ ಅಂದರೆ ಈಗ ನಮ್ಮ ಜೊತೆ ಇರೋರು ಎಲ್ಲರೂ ಪಾಸಿಟಿವ್ ಆಗೇ ಇರೋದಿಲ್ಲ, ನೆಗೆಟಿವ್ ಆಗಿಯೂ ಮಾತಾಡ್ತಿರ್ತಾರೆ. ಅವೆಲ್ಲ ನಮ್ಮನ್ನು ಎಷ್ಟು ಬೇಗ ಅಟ್ರ್ಯಾಕ್ಟ್ ಮಾಡ್ತವೆ, ನಮ್ಮ ಬಾಡಿನ ಎಷ್ಟು ಬೇಗ ಅಟ್ರ್ಯಾಕ್ಟ್ ಮಾಡ್ತವೆ ಅಂದರೆ ಆ ಬಾಡಿ ಅಟ್ರ್ಯಾಕ್ಟ್ ಆದಾಗ ನಮ್ಮ ಮನಸ್ಸು ಹಿಡಿತದಲ್ಲಿರೋದಿಲ್ಲ. ನಮ್ಮ ಮನಸ್ಸು ಕಿರಿಕಿರಿ ಅನುಭವಿಸುತ್ತೆ, ಟೆನ್ಷನ್ ಆಗುತ್ತೆ. ಕೆಲಸದ ವರ್ಕು ಈ ಥರ ಇದ್ದಾಗ ನಮಗೆ ಈ ಹಿಂಸೆ ಅನ್ನೋದು ಮಾನಸಿಕವಾಗಿ ಇದ್ದೇ ಇರುತ್ತೆ. ಈಗ ಒಂದಿನ ಚೆನ್ನಾಗಿರ್ತೀವಿ, ಇನ್ನೊಂದು ದಿನ ಬೇರೆ ಒಂಥರ ಮೂಡ್ ಸ್ವಿಂಗ್ಸ್ ಮಾಡ್ಕೊಂಡಿರ್ತೀವಿ, ಬೇಜಾರಲ್ಲಿರ್ತೀವಿ, ಏನು ಕಾರಣನೇ ಇರಲ್ಲ ಕಿರಿಕಿರಿ ಮಾಡ್ಕೊಂಡಿರ್ತೀವಿ, ಕಾರಣ ಇದ್ದು ಸಹಿತ ಕಿರಿಕಿರಿ ಮಾಡ್ಕೊಂಡಿರ್ತೀವಿ, ಟೆನ್ಷನ್ ತಗೊಂಡಿರ್ತೀವಿ, ಒಂಥರ ಏನೋ ಒಂದು ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇರ್ತೀವಿ. ಆ ಹಿಂಸೆಯಿಂದ ನೀವು ಹೇಗಪ್ಪ ಹೊರ ಬರಬೇಕು ಅಂದರೆ, ಬ್ಲ್ಯಾಕ್ ಟರ್ಮನಿನ್ ಅಂದರೆ ಇದು ಒಂದು ಬ್ರಾಸ್ಲೆಟ್. ಈ ಬ್ರಾಸ್ಲೆಟ್ ಯೂಸ್ ಮಾಡೋದ್ರಿಂದ ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಏನೇ ಇರ್ಬೋದು, ಅಂದರೆ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ಯಾವ ಕಣ್ಣಾಗಿರ್ಬೋದು, ನಿಮ್ಮನ್ನು ಏಳಿಗೆ ನೋಡದೆ ಬೇರೆ ಯಾರಾದರೂ ನಿಮಗೆ ನೆಗೆಟಿವ್ ಆಗಿ ಮಾಡಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ನಿಮ್ಮ ಜೊತೆ ಎಲ್ಲೋ ಹೋಗಿರ್ತೀರ, ಅಲ್ಲಿ ನಿಮಗೆ ಒಬ್ಬೊಬ್ಬರ ದೃಷ್ಟಿ ಒಂದೊಂದು ಥರ ಇರುತ್ತೆ. ಆ ಯಾವ ದೃಷ್ಟಿನೂ ಬೀಳದೇ ಇರೋಂಗೆ ನಮ್ಮನ್ನು ಕಾಪಾಡೋಕ್ಕೆ, ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೆ ಇದು ಬ್ಲ್ಯಾಕ್ ಟರ್ಮನ್ ಬ್ರಾಸ್ಲೆಟ್. ಇದನ್ನ ಯೂಸ್ ಮಾಡೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ ಹೊರ ಹೋಗುತ್ತೆ. ಅಥವಾ ಅದನ್ನು ಬಿಟ್ಟು ಇನ್ನೊಂದು ಟೈಗರ್ I ಅಂತ ಬರುತ್ತೆ, ಅದು ಒಂದು ಬ್ರಾಸ್ಲೆಟ್. ಅದನ್ನು ಸಹಿತ ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಮಗೆ ಯಾರಾದರೂ ಸಮಸ್ಯೆ ಮಾಡ್ತಾಯಿದ್ರೆ, ಅಥವಾ ಮನೆಯಲ್ಲಿ ಕಿರಿಕಿರಿ ಆಗ್ತಿರುತ್ತೋ, ಅಥವಾ ಹೋದಲ್ಲಿ ನಮಗೆ ಯಾವುದೇ ಕೆಲಸಗಳು ಆಗ್ತಾ ಇರೋಲ್ಲ, ಆ ಕೆಲಸಗಳೆಲ್ಲ ಆಗಬೇಕು ಅಂದರೆ ಅದನ್ನು ಯೂಸ್ ಮಾಡ್ಬೋದು. ಇಲ್ಲ ನಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂದರೆ, ನಮಗೆ ಏನೋ ನೋವಾಗಿತ್ತು ಅಂದಾಗ ಅದರಿಂದ ನಾವು ಹೊರ ಬರಬೇಕು ಅಂದರೆ ರೋಸ್ ಕ್ವಾರ್ಟರ್ ಅಂತ ಹೇಳಿ ಅದು ಒಂದು ಬ್ರಾಸ್ಲೆಟ್, ಅದು ಒಂದು ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಇದು ರಿಲೇಷನ್ಶಿಪ್ಪಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅಥವಾ ಇವು ಯಾವುದೂ ನೀವು ಬ್ರಾಸ್ಲೆಟ್ ಹಾಕ್ಕೊಳ್ಳೋಕೆ ಆಗದೇ ಇಲ್ಲಪ್ಪ, ಆಗೋದೇ ಇಲ್ಲ ಅಂತ ಹೇಳಿದಾಗ ನೀವು ಮೆಡಿಟೇಷನ್ ಮಾಡ್ಬೋದು. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಮೈಂಡ್ ಕೂಲಾಗಿರುತ್ತೆ. ಹೊರಗೆ ಏನಿಷ್ಟೇ ಟೆನ್ಷನ್ನಿಂದ ನೀವು ಹೊರಗೆ ಬಂದರೂ ಸಹಿತ ಅದು ಕಾಮಾಗಿರುತ್ತೆ. ನಿಮ್ಮನ್ನು ಮೈಂಡನ್ನು ರಿಲ್ಯಾಕ್ಸ್ ಮಾಡುತ್ತೆ, ನಿಮ್ಮ ಮನಸ್ಸನ್ನು ಕೂಲ್ ಮಾಡುತ್ತೆ, ನಿಮ್ಮ ಜೊತೆ ಇರೋರ ಜೊತೆ ನೀವು ನಗುನಗ್ತಾ ಇರುವಂತೆ ಮಾಡುತ್ತೆ. ನಿಮ್ಮ ಆರೋಗ್ಯದಲ್ಲಿ ಏನಾರ ಸಮಸ್ಯೆ ಆಗಿತ್ತು ಅಂದರೆ ಆ ಸಮಸ್ಯೆಯಿಂದ ಹೊರ ಬರ್ತೀರಾ. ನಿಮ್ಮ ಪ್ರತಿಯೊಂದು ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ, ಮೆಡಿಟೇಷನ್ ಮಾಡೋದ್ರಿಂದ ತುಂಬಾ ಅನುಕೂಲ ಇದೆ. ಇವು ಬ್ರಾಸ್ಲೆಟು ಇವೆಲ್ಲ ಹಾಕೋದಕ್ಕಿಂತ ಮುಂಚೆ ಇದು ಮೆಡಿಟೇಷನ್ ಮಾಡಿದ್ರಿ ಅಂದರೆ ಇನ್ನೂ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ. ಇನ್ನು ಅವೆರಡೂ ಆಗಲಿಲ್ಲಪ್ಪ, ನಿಮಗೆ ತುಂಬಾ ನೆಗೆಟಿವ್ ಆಗಿ ಕಾಡ್ತಾಯಿತ್ತು, ನೆಗೆಟಿವ್ ಆಗಿ ಯೋಚನೆಗಳು ಬರ್ತಾಯಿತ್ತು, ಇನ್ನೂ ಸಮಸ್ಯೆ ಅನ್ನಿಸ್ತಾಯಿತ್ತು ಅಂದಾಗ ನೀವು ಪ್ರತಿದಿನ ಸ್ನಾನ ಮಾಡುವಾಗ ನೀವು ಸ್ನಾನ ಮಾಡುವಂತಹ ಬಕೆಟಿಗೆ ಸ್ವಲ್ಪ ಉಪ್ಪು ಹಾಕಿ ಪ್ರತಿದಿನ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿ ಹೊರ ಹೋಗುತ್ತೆ. ನಿಮ್ಮ ಜೊತೆ ನಿಮಗೆ ಪಾಸಿಟಿವ್ ಆಗಿ ನಿಮಗೆ ವರ್ಕ್ ಆಗುತ್ತೆ. ಅದು ಪಾಸಿಟಿವ್ ಥಿಂಕಿಂಗ್. ನೀವು ಏನೇ ಇತ್ತು ಅಂದರೂ ನಿಮ್ಮಲ್ಲಿ ನೆಗೆಟಿವ್ ಹೋಗಿ ಪಾಸಿಟಿವ್ ಆಗಿ ಬರುತ್ತೆ. ಮನೇಲಿ ಅಷ್ಟೇ, ಮನೇಲಿ ನಾವು ನೆಲ ಒರೆಸ್ತಾ ಇರ್ತೀವಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆಲ ಒರೆಸೋದ್ರಿಂದ ಮನೇಲಿ ಇರುವಂತಹ ನೆಗೆಟಿವ್ ಎನರ್ಜಿ ಸಹಿತ ಹೊರ ಹೋಗುತ್ತೆ. ನೀವು ಆವಾಗ ಮನೇಲಿ ನಿಮ್ಮ ರಿಲೇಷನ್ಸಲ್ಲಿ ನಿಮ್ಮ ಗಂಡ ಹೆಂಡತಿ ಮಕ್ಕಳು ಆಮೇಲೆ ಏನೇ ಒಂದು ಸಮಸ್ಯೆ ಇತ್ತು ಅಂದರೂ ಇದು ನೆಗೆಟಿವ್ ಆಗಿ ಹೊರ ಹೋಗಿ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ನಿಮಗೆ ಪ್ರೀತಿ ಹುಟ್ಟುತ್ತೆ. ಮನೇಲೆಲ್ಲ ನೆಗೆಟಿವ್ ಹೊರ ಹೋಗಿ ಪ್ರೀತಿ ಹುಟ್ಟುತ್ತೆ. ನೀವು ಏನೇ ಒಂದು ಮಾಡ್ತೀನಿ ಅಂದರೂ ನಿಮಗೆ ಕೂಲ್ ಆ್ಯಂಡ್ ಕಾಮಾಗಿ ನಿಮ್ಮ ಮೈಂಡು ಟೆನ್ಷನ್ನಿಂದ ಹೊರಬರುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಂದ, ಅಂದರೆ ನಿಮ್ಮ ಮಾನಸಿಕ ನೋವುಗಳಿಂದ ಹೊರಬರಬಹುದು. ಆಮೇಲೆ ಅದು ಆಗಲಿಲ್ಲ ಅಂದರೆ ನಾನು ನ್ಯೂಮರಾಲಿಕಲ್ ಅಂದರೆ ಯಂತ್ರ ಅಂತ ಹೇಳಿ ಇದನ್ನು ಮಾಡ್ತಾರೆ. ಇದು ನಿಮ್ಮ ಜಾತಕದ ಮೇಲೆ ಅಥವಾ ನಿಮ್ಮ ಹೆಸರಿನ ಮೇಲೆ ಈ ಯಂತ್ರವನ್ನು ಮಾಡಿಕೊಡ್ತೀವಿ. ಈ ಯಂತ್ರ ಉಪಯೋಗಿಸೋದ್ರಿಂದ ಇವು ಯಾವ black tourmaline, tiger eye, rose quartz ಇವು ಯಾವ ಯೂಸ್ ಮಾಡದೇ ಇದ್ದರೂ ಇದು ನಿಮಗೆ ವರ್ಕ್ ಆಗುತ್ತೆ. ಇದು ಲೈಫ್ ಟೈಮ್ ನಿಮಗೆ ವರ್ಕ್ ಆಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ಟೆನ್ಷನ್ ಆಗಿರ್ಬೋದು, ನಿಮ್ಮದು ಏನೇ ಕೆಲಸದ ಆಗಿರ್ಬೋದು, ನೀನು ಎಲ್ಲೇ ನೀವು ಸಮಸ್ಯೆ ಅನುಭವಿಸ್ತಾ ಇದ್ರಿಂದ ಯಾವುದೇ ಸಮಸ್ಯೆ ಆಗಿರ್ಬೋದು, ಇದೇ ಅಂತ ಸಮಸ್ಯೆ ಅಂತ ಹೇಳಿದಾಗ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಕೆರಿಯರಲ್ಲಾಗಿರ್ಬೋದು, ಲವ್ ಬ್ರೇಕಪ್ಪಲ್ಲಾಗಿರ್ಬೋದು, ಹೊಲ ಮನೆ ಆಸ್ತಿ ಖರೀದಿ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ನೀವು ಟೆನ್ಷನ್ ತೊಗೊಂಡಿದ್ರಿ ಅಂದರೆ ಅದನ್ನು ನಿಮ್ಮ ಮೈಂಡನ್ನು ಕಾಮಾಗಿ ಮಾಡಿ ನಿಮ್ಮ ರಿಲ್ಯಾಕ್ಸ್ ಮಾಡಿ ನಿಮಗೆ ಆ ಕೆಲಸ ಆಗುವಂತೆ ಮಾಡುತ್ತೆ ಇದು. ಇದನ್ನು ಯೂಸ್ ಮಾಡೋದ್ರಿಂದ ಇದು ತುಂಬಾ ಜನಕ್ಕೆ ನಾನು ಕೊಟ್ಟಿದ್ದೀನಿ. ಇದು ತುಂಬಾ ರಿಸಲ್ಟ್ ಕೊಟ್ಟಿದೆ. ಇದರಿಂದ ತುಂಬ ಜನ ನನಗೆ ನನ್ನ ಮೈಂಡ್ ತುಂಬಾ ಕೂಲಾಗಿದೆ, ನಾನು ಎಷ್ಟು ನನ್ನ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಿದ್ದೆ, ಆ ಹಿಂಸೆಯಿಂದ ನಾನು ಹೊರ ಬಂದಿದ್ದೀನಿ ಅಂತ ಸಹಿತ ಇದಕ್ಕೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಇದನ್ನು ನಾನು ಸಹಿತ ಯೂಸ್ ಮಾಡಿದ್ದೀನಿ. ಇದು ನನಗೆ ತುಂಬಾ ವರ್ಕ್ ಆಗಿದೆ. ಇದರಿಂದ ನಾನು ಎಷ್ಟೋ ಸಮಸ್ಯೆಗಳಿಂದ ಹೊರ ಬಂದಿದ್ವಿ. ಏಕೆಂದರೆ ಈಗ ನಾನು ಇವಾಗ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಅನುಭವದ ಮಾತು. ಏಕೆಂದರೆ ಇದನ್ನು ನಾನು ಯೂಸ್ ಮಾಡಿದ್ದೀನಿ, ನಾನು ಹಾಗೆ ಯಾರಿಗೂ ಹೇಳೋಕ್ಕಾಗಲ್ಲ. ಏಕೆಂದರೆ ನಾನು ನ್ಯೂಮರಾಲಿಕಲ್ಲಿ ನಂಬರ್ ಮುಖಾಂತರ ನಾನು ಏನು ಹೇಳ್ತಾ ಇದ್ದೀನಿ, ನಾನು ಯೂಸ್ ಮಾಡಿರೋದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ಥರನೂ ಅದು ಬ್ರಾಸ್ಲೆಟ್ ಯಾವುದು ಯೂಸ್ ಮಾಡೋಕ್ಕಾಗಲ್ಲ ಅಂದಾಗ ಈ ಥರದ ಯಂತ್ರ ಅಂದರೆ ನ್ಯೂಮರಾಲಿಕ್ ಯಂತ್ರ ಇದನ್ನು ಯೂಸ್ ಮಾಡ್ಬೋದು. ಇದು ನಿಮಗೆ ಕಡಿಮೆ ಪ್ರೈಸಲ್ಲಿ ನಾನು ನಿಮಗೆ ಮಾಡಿಕೊಡ್ತೀನಿ. ಬೇಕು ಅಂದರೆ ನೀವು ವಾಟ್ಸಪ್ಪಲ್ಲಿ ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರಲ್ಲಿ ವಾಟ್ಸಪ್ ಮಾಡಿ ನಾನು ನಿಮಗೆ ಇದು ಯಂತ್ರನ, ನ್ಯೂಮರಾಲಿಕ್ ಯಂತ್ರವನ್ನು ನಿಮಗೆ ಕಳಿಸ್ಕೊಡ್ತೀನಿ. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಈ ರೀಡಿಂಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much. Thank you universe, thank you so much.